ಎಲ್ಲೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಉಳ್ಳೂರಿನಲ್ಲಿ ರೈಲ್ವೆ ಇಲಾಖೆಯ ಸಿಬ್ಬಂದಿಗಳು ನೀಡಿದ ಬೆಂಕಿ ಸುಮಾರು 30 ಎಕರೆ ಕಾಡು ಪ್ರದೇಶವನ್ನ ಸುತ್ತುವರಿದು ಬಹುತೇಕ ಕಾಡಿಗೆ ಹಾನಿಯಾಗಿದ್ರೂ ಸ್ಥಳೀಯಾಡಳಿತ ಹಾಗೂ ಅರಣ್ಯ ಇಲಾಖೆ ಸಹಿತ ಅಗ್ನಿಶಾಮಕ ದಳವು ನಮಗೆ ಬೆಂಕಿ ನಂದಿಸಲು ಪೂರಕವಾಗಿ ಸ್ಪಂದಿಸಿಲ್ಲ ಎಂಬುದಾಗಿ ಸ್ಥಳೀಯರು ಆರೋಪಿಸಿದ್ದಾರೆ.
ಈ ಕಾಡಿಗೆ ಹೊಂದಿಕೊಂಡೇ ರೈಲು ಹಳಿಗಳಿದ್ದು, ಕಳೆದ 3 ದಿನಗಳ ಹಿಂದೆ ಈ ಭಾಗದಲ್ಲಿ ಕರ್ತವ್ಯದಲ್ಲಿರುವ ರೈಲ್ವೆ ಸಿಬ್ಬಂದಿಗಳು ಹಳೆ ಪಕ್ಕದ ಗಿಡಗಂಟಿಗಳನ್ನು ಕಡಿದು ಅದಕ್ಕೆ ಬೆಂಕಿ ಹಚ್ಚಿದ್ದಾರೆ ಎನ್ನಲಾಗಿದೆ. ಆ ಬೆಂಕಿ ಗಾಳಿಯ ತೀವ್ರತೆಗೆ ಪಕ್ಕದ ಕಾಡಿಗೂ ಹರಡಿ ಈ ಅವಘಡ ಸಂಭವಿಸುವಂತಾಗಿದೆ ಎಂಬುದಾಗಿ ಸ್ಥಳೀಯ ನಿವಾಸಿ ಉಷಾ ಎಂಬುವರು ಆರೋಪಿಸಿದ್ದಾರೆ.
ಪಂಚಾಯತ್ ದಾಖಲೆ ಪಂಡಲ ಫೋನ್ಗೆ ಪೂಜೇರು ಬೊಕ್ಕ ಏನ ಗೊತ್ತುನ ಜವನೇರೆ ಪೂರ ಎಂಕುಲೆ ಜವನೇರಿ ಆನೋರ್ತಿ ಪೊರಂಜೋ ಪೂರ ನೆಕ್ ಒಂದು ಮಲ್ದಿನ ಅಂಚೆ ಇಂಚೆ ಪೋದೊಂದು ಮಲ್ದಿನ ಬೊಕ್ಕ ರಾಗಣ್ಣೆ ನೆಕ್ ಉಪಕಾರ ಮಲ್ದಿನ ಎರಡು ಸಾರಿ ಎಲ್ಲ ರಾಗಣ್ಣೆ ಕಡೆ ಪೊರ್ದಿನಿ ಸಂತನ್ನೆಲ್ಲ ಬೈದಿನಿ ಬೊಕ್ಕ ರಾತ್ರಿ ಬೊಕ್ಕಲಂತ ನೀರು ಕೊನೋದು ಎಂಕುಲು ಪೂರ ತೆಕ್ಕದಿನಿ.
ಪಂಚಾಯತ್ ಪಂಡಲ ಬೈಜಿ
ಪಂಚಾಯತ್ಗಳು ಪಂಡಲ ಬೈದು ಜೇರು ಇದನ್ನೆಟೆಲ್ಲ ಬೈದು ಜೇರು ರಾತ್ರಿ ಒರ್ತಿ ಪೂರ್ಣಿಮಕ್ಕೆರೆ ಮಾತ್ರ ಬೈದಿನಿ ರಾತ್ರಿ ಎಲ್ಲ ಬೊಕ್ಕದ ರಾಗಣ್ಣ ನಕಲು ಬತ್ತದ ತೂ ತೆಕ್ಕದಿರು.
ಇದ ಮುಟ್ಟಲ ಬೈಜಿ.
ಇತ್ತೆ ಕೂಡ ಪೂರ್ಣಿಮಕ್ಕೆರೆ ಫೋನ್ ಮಲ್ತುಂಡು 30 ಎಕರೆ ಹೆಚ್ಚನೆ ಪೋತುಂಡು. ಇತ್ತೆ ಪೂರ್ಣಿಮಕ್ಕೆರೆ ಬರ್ಪೆ ಬಂಡೇರು ನೀರ್ ದೈಕ್ ಫೋನ್ ಮಲ್ಪರೆ ಪಂಡು ನೀರ್ ದೈಕ್ ಫೋನ್ ಮಲ್ತೆ ಜಯಂತ್ ಭಟ್ಲ ಯಾನ್ಲ ಬರ್ಪ ಇತ್ತೆ ಅಂದ್ ಪಂಡೇರು ನಿಕುಲು ಉಂತುಲೆ ಅಂದ್ ಪಂಡೇರು. ತೂ ಪನ್ನಾಗ ರೈಲ್ವೆ ದಕುಲು ಒಂದು ಕೊರ್ನಿ ಬಿಜಕೆರೆ ಅರ್ಥದ ತೂ ಕೊರ್ನಿ ಅವು ನಮ್ಮ ಗುಡ್ಡೆಗಳ ಬತ್ತನೆ ಉಳ್ಳೂರು ಗುಡ್ಡೆ ಇಂಚು ಬತ್ತನೆ ತಪ್ಪು ನಾಕಲ್ಲ.
ಕಾಡಿಗೆ ಬೆಂಕಿ ಬಿದ್ದ ವಿಚಾರ ಊರಲ್ಲೇ ಹಬ್ಬಿದ್ರೂ ಸ್ಥಳೀಯಾಡಳಿತ ಸಹಿತ ಅರಣ್ಯ ಇಲಾಖೆಯ ಅಧಿಕಾರಿಗಳ ಕಿವಿ ಮುಟ್ಟದಿರುವುದು ಸೋಜಿಗದ ಸಂಗತಿ. ಈ ಬಗ್ಗೆ ಅರಣ್ಯ ಅಧಿಕಾರಿ ನಾಗೇಶ್ ಬಿಲ್ಲವ ಎಂಬುವರನ್ನ ವಿಚಾರಿಸಿದ್ರೆ ಇಂತಹ ಸಣ್ಣ ಪುಟ್ಟ ಪ್ರಕರಣಗಳು ಎಲ್ಲೆಡೆ ನಡೆಯುತ್ತಿರುತ್ತದೆ. ಇಂತಹ ಪ್ರಕರಣಗಳು ಜನರಲ್ ಎನ್ನುವ ಮೂಲಕ ಸ್ಥಳೀಯರನ್ನ ಕೆರಳಿಸಿದೆ. ಈ 30 ಎಕರೆ ಪ್ರದೇಶ ಕಾಡಿಗೆ ಹಾನಿಯಾಗಿರುವುದು ಸರ್ವೇ ಸಾಮಾನ್ಯವಾಗಿದೆ ಎಂಬುದಾಗಿ ಆಕ್ರೋಶ ವ್ಯಕ್ತಪಡಿಸಿದ್ದು, ಕೇವಲ ಮನೆಯೊಂದಕ್ಕೆ ಹಾನಿಯಾಗುತ್ತದೆ ಎಂಬ ಕಾರಣಕ್ಕೆ ಮರವೊಂದರ ರೆಂಬೆ ಕಡಿಯಲು ಮುಂದಾದರೆ ತಕ್ಷಣ ಸ್ಥಳಕ್ಕೆ ಆಗಮಿಸಿ ಅವರ ವಿರುದ್ಧ ಪ್ರಕರಣ ದಾಖಲಿಸುವ ಬೆದರಿಕೆ ಒಡ್ಡುವ ಅಧಿಕಾರಿಗಳು ಇಂತಹ ಸಮಸ್ಯೆಯಾದಾಗ ಏಕೆ ಬರಲು ಹಿಂದೇಟು ಹಾಕ್ತಾರೆ ಎಂಬ ಪ್ರಶ್ನೆ ಜನರದ್ದಾಗಿದೆ. ಕೊನೆಯ ಘಳಿಗೆಯಲ್ಲಿ ಅರಣ್ಯಾಧಿಕಾರಿಗಳು ಸ್ಥಳಕ್ಕೆ ಬಂದರಾದ್ರೂ ಸ್ಥಳೀಯ ಯುಪಿಸಿಎಲ್ ಕಂಪನಿಯ ಅಗ್ನಿಶಾಮಕ ವಾಹನ ಬಂದು ಬೆಂಕಿ ನಂದಿಸಲು ಪ್ರಯತ್ನಿಸುತ್ತಿದ್ದು, ಹೆಚ್ಚಿನ ವಾಹನಗಳ ಅಗತ್ಯಕ್ಕಾಗಿ ಗ್ರಾಮ ಪಂಚಾಯತ್ ಉಡುಪಿ ಅಗ್ನಿಶಾಮಕ ದಳಕ್ಕೆ ಕರೆ ಮಾಡಿದರೆ ನಮ್ಮಲ್ಲಿ ಒಂದೇ ವಾಹನ ಇದೆ, ಬರಲು ಸಾಧ್ಯ ಇಲ್ಲ ಎನ್ನುವ ಮೂಲಕ ಕರ್ತವ್ಯ ಮರೆತು ವರ್ತಿಸುತ್ತಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಈ ದುರಂತಕ್ಕೆ ಕಾರಣವಾದ ರೈಲ್ವೆ ಇಲಾಖೆಯ ವಿರುದ್ಧವೂ ಎಲ್ಲೂರು ಗ್ರಾಮ ಪಂಚಾಯತ್ ಪೊಲೀಸ್ ದೂರು ನೀಡುವುದಾಗಿ ತಿಳಿಸಿದೆ. ಈ ದುರಂತಕ್ಕೆ ಕಾರಣವಾದ ರೈಲ್ವೆ ಇಲಾಖೆಯ ವಿರುದ್ಧವೂ ಎಲ್ಲೂರು ಗ್ರಾಮ ಪಂಚಾಯತ್ ಪೊಲೀಸ್ಗೆ ದೂರು ನೀಡುವುದಾಗಿ ತಿಳಿಸಿದೆ. Suresh Marvi, V4news 24x7, Padubidre.